Hi friends, good morning. ಬೆಳಗ್ಗೆ ಬೆಳಗ್ಗೆ ಎದ್ದು ತುಳಸಿ ಗಿಡನ ತೋರಿಸ್ತಾ ವ್ಲಾಗ್ನ ಶುರು ಮಾಡಿದ್ದೀನಿ. ಪ್ರತಿ ವರ್ಷ ನಮ್ಮ ಮನೇಲಿ ಮಿಸ್ ಇಲ್ಲದೆ ಏನಿದು ಅಲೋವೆರಾದಲ್ಲಿ ಹೂ ಬರುತ್ತೆ. ಅದು ಕರೆಕ್ಟಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬರುತ್ತೆ. ಆ ನಂತರ ಹೂ ಒಣಗಕ್ಕೆ ಶುರು ಆಗುತ್ತೆ. ಈಗ ಲಾಸ್ಟ್ ಮಂತು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ಹರಳಿತ್ತು. ಇದ್ರಲ್ಲಿ ಬಿಡೋ ಹೂವಿಗೆ ಸುಮಾರು ಪಕ್ಷಿಗಳು ಬಂದು ಅದನ್ನು ರಸ ಕುಡಿಯೋದಕ್ಕೆ ತೆಗಿತಾ ಇರುತ್ತೆ ಎಲ್ಲನೂ. ಹಾಗೆ ಒಟ್ನಲ್ಲಿ ಇಯರ್ಲಿ ಒನ್ಸ್ ಮಾತ್ರ ಮಿಸ್ ಇಲ್ಲದೆ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಹೂವು ಎಲ್ಲ ಆಗಿತ್ತು, ತೆಗಿಬೇಕು. ಬಟ್ ಇವಾಗ ತೆಗಿಯೋಕ್ಕೆ ಟೈಮ್ ಇಲ್ಲ. ಹೋಗೋಣ, ತಿಂಡಿ ಮಾಡೋಣ. ಸ್ವಲ್ಪ ಮಾತ್ರ ತೆಗೆದೆ. ನಮ್ಮ ಮನಿ ಪ್ಲ್ಯಾಂಟ್, ಇಲ್ಲೊಂದು ಅಲೋವೆರಾ, ಇದು ಮಾತ್ರ ಸುಮಾರು ಹಳೆಯದು. ಅದ್ರ ಜೊತೆಗೆ ಇನ್ನೊಂದು ಪುಟ್ಟದೊಂದು ಬಿಟ್ಟಿದೆ, ಅದರ ಮರಿ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಟೈಮೇ ಇಲ್ಲ ಫ್ರೆಂಡ್ಸ್. ಏನು ಕ್ಲೀನ್ ಮಾಡೋಕ್ಕೂ ಗಿಡ ನೋಡೋದಕ್ಕೂ ಹಂಗೆ ಅಂದ್ಕೊಳ್ತೀನಿ. ಮನೇಲೆಲ್ಲ ಸಾಕು ಪ್ರಾಣಿ ಸಾಕಿರೋರು ಹೆಂಗಪ್ಪ ಇರ್ತಾರೆ, ಕೆಲಸಗಳು ಜಾಸ್ತಿ ಇದ್ದಾಗ ಅದಕ್ಕೆ ಟೈಮ್ ಕೊಡೋಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಂತ. ಯಾಕಂದರೆ ಎಷ್ಟು ಕೆಲಸಗಳಿರುತ್ತೆ ಒಂದೊಂದು ಸರಿ ಅಂದರೆ ಹೇಳೋಕ್ಕೆ ಆಗತ್ತೇ ಇಲ್ಲ, ಆ ಲೆವೆಲಿಗೆ ಕೆಲಸಗಳು ಬೀಳುತ್ತೆ. ನಮ್ಮ ಮನಿ ಪ್ಲ್ಯಾಂಟ್ ಇದೆಲ್ಲ ಒಂಚೂರೆಲ್ಲ ರೆಡಿ ಮಾಡ್ಕೋಬೇಕು. ಇದೇನು ಗಿಡ ಅಂತ ನನಗೂ ನಿಜ ಗೊತ್ತಿಲ್ಲ. ಒಟ್ನಲ್ಲಿ ಯಾವುದೋ ಗಿಡ, ಶೋ ಗಿಡ ಅಂತ ತಂದು ಹಾಕಿದೆ, ಬಟ್ ಚೆನ್ನಾಗಿ ಬರ್ತಾಯಿದೆ. ಅದ್ರ ಜೊತೆಗೆ ಇಲ್ಲೊಂದು ಹಲಸಿನ ಬೀಜದ ಗಿಡನೂ ಉಟ್ಕೊಂಬಿಟ್ಟಿದೆ. ಓಕೆ, ಸುಮಾರು ದಿನ ಆಗೋಗ್ಬಿಟ್ಟಿತ್ತು ನಾವು ಹೊರಗಡೆ ಎಲ್ಲ ನಮ್ಮ ಗಿಡ ಎಲ್ಲ ತೋರಿಸಿ. ಈಗ ಎರಡು ಅಡಿಷ್ನಲ್ ಆ್ಯಡ್ ಮಾಡಿದ್ದೀವಿ. ಏನಂದರೆ ಇದು ನನಗೂ ಗೊತ್ತಿಲ್ಲ ಏನು ಗಿಡ ಅಂತ. ಊರಿಂದ ತೊಗೊಂಬಂದಿದ್ದು ನಮ್ಮ ಮನೆಯವರು. ಒಂಥರ ಈರುಳ್ಳಿ ಗಡ್ಡೆ ಥರ ಇತ್ತು. ಆ ಗಡ್ಡೆ ಒಂದು ಗಡ್ಡೆಯಲ್ಲಿ ಈ ಥರ ಗಿಡ ಇತ್ತು. ಇದೇನು ಗಿಡ ನನಗೂ ಐಡಿಯಾ ಇಲ್ಲ. ಹೂವು ಬರುತ್ತಂತೆ. ನಾನು ಕಾಯ್ತಾ ಇದ್ದೀನಿ ಯಾವ ಥರ ಹೂವು ಬರುತ್ತೆ ನೋಡೋಣ ಅಂತ. ಏನು ಎಲೆ ಎಲ್ಲ ತಿಂದೋಗಿರೋ ಥರ ಇದೆ. ಇವೆರಡು ಹಾಕಿದ್ದೀವಿ. ಓಕೆ, ಏನಂತ ಗಿಡ ಎಲ್ಲ ಏನೂ ಹಾಕಿಲ್ಲ, ಇರೋದನ್ನು ಹೀಗೆ ಮೇಂಟೈನ್ ಮಾಡಿದ್ದೀವಿ ಅಷ್ಟೆ. Good morning, good morning. ಇವತ್ತಿನ ಡೇ ವ್ಲಾಗ್ಗೆ welcome. ಹೊರಗಡೆ ಗಿಡ ಎಲ್ಲ ನೋಡಿದಾಯಿತು. ಇವಾಗ ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿದು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಬೇಕು. ಸುಷ್ಮಾ ಯಾಕೆ ಇಷ್ಟು ನಿಧಾನ ಮಾತಾಡ್ತಿದ್ಯಾ ಅಂತ ಅಂದ್ಕೋಬೇಡಿ. ಅದು ಬೆಳಗ್ಗೆ ಹೊತ್ತು ವಾಯ್ಸ್ ಜಾಸ್ತಿ ಜೋರಾಗಿ ಬರೋದಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ರಾತ್ರಿ ಎಲ್ಲ ಸುಮ್ಮನೆ ಮಲ್ಕೊಂಡಿರ್ತೀವಲ್ಲ, ಮಾತಾಡದೆ ಬೆಳಿಗ್ಗೆ ಮಾತಾಡಬೇಕು ಅಂದಾಗ ಬರೋದಿಲ್ಲ. ಹಾಗೆ ರಾತ್ರಿನೇ ಮಾಲ್ಟ್ ಮಾಡಿಟ್ಟಿದ್ದೀನಿ. ಇವಾಗ ನಮ್ಮ ಒಂದು ಬ್ರೇಕ್ಫಾಸ್ಟ್ ಮಾಲ್ಟ್ ನಮಗೆ, ನಮ್ಮ ಮಕ್ಕಳಿಗೆ ಚಪಾತಿ ಪಲ್ಯ ಮಾಡೋಣ ಅಂತ. ಓಕೆ, ಇವತ್ತಿನ ಡೇ ಬ್ಲಾಗ್ ಹೇಗೆ ಹೋಗುತ್ತೆ ಏನು ಆಯಿತಾ ಎಲ್ಲನೂ ಕೂಡ ನೋಡೋಣ. ಹಬ್ಬಗಳಲ್ಲಿ ಮಾತ್ರ ಈ ಹಣ್ಣನ್ನು ನಮ್ಮ ಮನೆಗೆ ತರೋದು. ಯಾಕೆ ಅಂತಂದರೆ ಇದನ್ನು ಯಾರೂ ಅಷ್ಟಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ. ಅದರಲ್ಲಂತೂ ನಾನಂತೂ ಅನಾನಸ್ ಆಗ್ಬೋದು, ಆಮೇಲೆ ಕಿವಿ ಫ್ರೂಟು ಮತ್ತು ಅಂಜೂರ, ಇದೆಲ್ಲದರಿಂದ ಸ್ವಲ್ಪ ದೂರ ಇರ್ತೀನಿ. ನನಗೆ ಈ ಇಂಥ ಹಣ್ಣುಗಳೆಲ್ಲ ಏನಂದರೆ ನಾಲಿಗೆ ಎಲ್ಲ ಕಡ್ತ ಶುರು ಆಗುತ್ತೆ, ಅದು ತಿಂದರೆ ಗಂಟಲೆಲ್ಲ ಕಡ್ತ ಕಡ್ತ ಥರ ಶುರು ಆಗುತ್ತೆ. ಕೆಲವೊಂದು ಫ್ರೂಟ್ಸ್ ಆಗ್ಬೋದು ಅಥವಾ ಕೆಲವೊಂದು ತರಕಾರಿ ಆಗ್ಬೋದು, ಒಬ್ಬೊಬ್ರಿಗೆ ಅಲರ್ಜಿ ಇರುತ್ತೆ. ಅಂಥವರು ಅಂಥ ಹಣ್ಣುಗಳು, ತರಕಾರಿಗಳು ಅಥವಾ ಕೆಲವೊಬ್ಬರು ಸೊಪ್ಪುಗಳು ತಿಂದರೂ ಕೂಡ ಅಲರ್ಜಿ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಅಂಥವ್ರು ಅದರಿಂದ ಎಲ್ಲ ದೂರ ಇದ್ದರೆ ತುಂಬಾ ಒಳ್ಳೆಯದು. ನನಗಂತೂ ಈ ಥರ ಹಣ್ಣುಗಳು ಆಗೋದೇ ಇಲ್ಲ, ಹಾಗಾಗಿ ನಾನು ತಿನ್ನೋದೇ ಇಲ್ಲ. ಇದನ್ನು ಏನಿದ್ರು ಅನಾನಸ್ ಎಲ್ಲ, ಪೈನಾಪಲ್ ಎಲ್ಲ ನಮ್ಮ ಮನೆಯವ್ರು ಯಾವಾಗಲಾದರೂ ಹೊರಗಡೆ ಸೈಡು ಬರಬೇಕಾದ್ರೆ ಅವ್ರಿಗೇನಾದರೂ ಕಾಣಿಸಿದ್ರೆ ತೊಗೊಂಬರ್ತಾರೆ, ಇಲ್ಲ ಅಂತಂದರೆ ಹಬ್ಬದ ಟೈಮಲ್ಲಿ ತೊಗೊಂಬರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ನಾರ್ಮಲ್ ಫ್ರೂಟ್ಸ್ ತರಕ್ಕೆ ಹೋದಾಗ ಪೈನಾಪಲ್ ಮಾತ್ರ ತರೋದೇ ಇಲ್ಲ. ಇದು ಹಬ್ಬದಲ್ಲಿ ತಂದಿದ್ದಿದ್ದು, ಸ್ವಲ್ಪ ಕಾಯಾಗಿತ್ತು, ಗಣೇಶ ಹಬ್ಬದಲ್ಲಿ ಇಟ್ಟಿದ್ದು ನಾವು, ಹಾಗಾಗಿ ಇದು ಹಣ್ಣಾಗಲಿ ಅಂತ ಇಟ್ಟಿದ್ದೆ. ಇದು ಹಣ್ಣಾದಮೇಲೆ ಮಕ್ಳು ಕಟ್ ಮಾಡ್ಕೊಳ್ಳೋಣ ಅಂತ ಬಾಕ್ಸಿಗೆ, ಅವ್ರಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ಬಿಡೋಣ ಅಂತ ಇದ್ದೆ. ಬಟ್ ನನ್ನ ಮಗ ಶಾರ್ಟ್ಸಲ್ಲೇನೋ ನೋಡಿದಂತೆ ಅದನ್ನು ಫ್ರೈ ಮಾಡಿಬಿಟ್ಟು ತಿನ್ನೋದು. ಅದಕ್ಕೆ ಅಮ್ಮ ಎಲ್ಲರೂ ಈ ಥರ ಫ್ರೈ ಮಾಡಿಬಿಟ್ಟು ಕೊಡ್ತಾರೆ, ನೀವು ಕೂಡ ಫ್ರೈ ಮಾಡಿಕೊಡಿ, ಒಂದ್ಸರಿ ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ. ನಾನು ಯಾವತ್ತೂ ಈ ಥರ ಎಲ್ಲ ಫ್ರೈ ಎಲ್ಲ ಮಾಡೋದು ಹಿಂಗೆಲ್ಲ ಏನಿಲ್ಲ ಫ್ರೆಂಡ್ಸ್. ನಾರ್ಮಲ್ಲು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಡ್ತೀನಿ, ಏನಾದರೂ ಸ್ವಲ್ಪ ಹುಳಿ ಇದ್ದರೆ, ಇಲ್ಲಾಂದರೆ ಜ್ಯೂಸ್ ಮಾಡಿಬಿಡ್ತೀನಿ ಅಷ್ಟೇ. ಬೆಲ್ಲದ ಪುಡಿ ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡಿಬಿಟ್ಟು ಕೊಟ್ಬಿಡ್ತೀನಿ. ಬಟ್ ನನ್ನ ಮಕ್ಳಿಗೆ ಏನಂದರೆ ಏನಾದರೂ ಒಂದು ಯೂಟ್ಯೂಬಲ್ಲಿ ಇವಾಗ ಏನಾದರೂ ನೋಡಬೇಕಾದ್ರೆ ಆ ಶಾರ್ಟ್ಸಲ್ಲಿ ಈ ಥರದ್ದೆಲ್ಲ ಫ್ರೂಟ್ಸ್ ಎಲ್ಲ ಏನಾದರೂ ನಾನು ತೋರಿಸ್ಬೇಕಾದ್ರೆ, ಅಮ್ಮ ನೀನು ಒಂದ್ಸರಿ ಟ್ರೈ ಮಾಡು ಅಂತ ಹೇಳ್ತಾಯಿದ್ದ. ಹಾಗಾಗಿ ಟ್ರೈ ಮಾಡಿದ್ದೆ. ಬಟ್ ಇದು ನನ್ನ ಮಗನಿಗೆ ಇಷ್ಟ ಆಯಿತು, ನನ್ನ ಮಗಳಿಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅವಳು ಹೇಳ್ತಾಯಿದ್ಲು, ಅಮ್ಮ ನನಗೇನು ಅಷ್ಟು ಇಷ್ಟ ಆಗಿಲ್ಲ ಅಂತ. ಬಟ್ ಚಿಂಟು ಮಾತ್ರ ಸೂಪರಾಗಿದೆ ಅಂತ ಹೇಳ್ದ. ಯಾಕಂದರೆ ಅವ್ನಿಗೆ ಇಷ್ಟ ಆಗೋ ಥರ ಮಾಡಿಕೊಟ್ರೆ ಅವ್ನಿಗೆಲ್ಲನೂ ಇಷ್ಟ ಆಗುತ್ತೆ. ಬಟ್ ಮನೇಲಿ ನನ್ನ ಮಗಳಾಗ್ಬೋದು, ನನ್ನ ಮಗ ಆಗ್ಬೋದು, ನನ್ನ ಮನೆಯವ್ರಾಗ್ಬೋದು, ಮೂರು ಜನಕ್ಕೂ ಬೇರೆ ಬೇರೆ ಥರನೇ ಟೇಸ್ಟ್ ಅವ್ರದ್ದು. ಒಬ್ರದ್ದು ಒಬ್ರಿಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಮಗನಿಗೆ ಇಷ್ಟ ಆದರೆ ಮಗಳಿಗೆ ಇಷ್ಟ ಆಗೋದಿಲ್ಲ. ಒಟ್ನಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ ಹಾಕಿದ್ದೆ, ಎಲ್ಲ ಖಾಲಿ ಮಾಡ್ಕೊಂಬಂದಿದ್ರು. ಆನಂತರ ಬೆಳಿಗ್ಗೆ ತಿಂಡಿ ಬಂದು ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಫ್ರಿಜ್ ಓಪನ್ ಮಾಡಿದ್ರೆ ಮೆಂತ್ಯ ಸೊಪ್ಪಿದೆ. ಇನ್ನು ಈ ಸೊಪ್ಪು ಹಾಗೆ ಇಟ್ಟರೆ ಹಾಳಾಗೋಗ್ಬಿಡುತ್ತೆ. ತರಕಾರಿ ಆದರೂ ಸ್ವಲ್ಪ ಒಂದು 2-3 ದಿನ ಆದರೂ ಇಟ್ಟರು ಏನೂ ಆಗಲ್ಲ. ಬಟ್ ಸೊಪ್ಪು ತುಂಬ ದಿನ ಇಡೋದಕ್ಕಾಗಲ್ಲ. ಇಲ್ಲ ಹಣ್ಣಾಗ್ಬಿಡುತ್ತೆ, ಇಲ್ಲ ಹಣ್ಣೆಲೆ ಆದಂಗೆ ಆಗ್ಬಿಡುತ್ತೆ, ಇಲ್ಲಾಂದರೆ ಎಲ್ಲ ಸ್ವಲ್ಪ ಕೊಳ್ತೋಗಿರೋ ಥರ ಅನಿಸ್ಬಿಡುತ್ತೆ. ಹಾಗಾಗಿ ಮೆಂತ್ಯ ಪಲಾವೇ ಮಾಡಿಬಿಡೋಣ, ಹೇಗೂ ಮಕ್ಕಳಿಗೆ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಇವಾಗ ಮೆಂತ್ಯ ಪಲಾವ್ಗೆ ಮಾಡ್ಕೊಳ್ತಾ ಇದ್ದೀನಿ.
ನಾನು ಬಿರಿಯಾನಿ ಮಸಾಲ ಪೌಡರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ. ಇವಾಗೆಲ್ಲನೂ ಕೂಡ ಧನಿಯಾ ಪುಡಿ ಹಾಕಬೇಕು, ಗರಂ ಮಸಾಲ ಪೌಡ್ರ್ ಹಾಕಬೇಕು, ಇದೆಲ್ಲ ಏನೂ ಇಲ್ಲ. ಫಸ್ಟು ನಾನು ಎಣ್ಣೆ ಹಾಕಿ ಸ್ಪೈಸಸ್ ಎಲ್ಲ ಹಾಕಿ ಆನಂತರ ಈರುಳ್ಳಿ, ಟೊಮೆಟೊ ಎಲ್ಲ ಹಚ್ಚಿಟ್ಕೊಂಡಿರೋವಂಥದ್ದೇ. ಆಮೇಲೆ ಮೆಂತ್ಯ ಸೊಪ್ಪು ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಆಲೂಗೆಡ್ಡೆ ಮತ್ತು ಬಟಾಣಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಗಿದ ನಂತರ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಈ ಮೂರೂ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಖಾರಕ್ಕೆ ಖಾರದ ಪುಡಿ ಏನೂ ಬಳಸ್ತಿರೋ ಕಾರಣಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆನೇ ಹಸಿಮೆಣ್ಸಿನ್ಕಾಯಿನೂ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಫಸ್ಟು ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಅದಕ್ಕೆ ನಾನು ಮಾಡಿಟ್ಕೊಂಡಿರೋಂಥ ಬಿರಿಯಾನಿ ಮಸಾಲ ಪೌಡರ್ ಏನಿದೆ ಹೋಮ್ ಮೇಡ್ ಅದನ್ನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆನಂತರ ನೆನೆಸಿಟ್ಟಿರೋಂಥ ಅಕ್ಕಿ ನೀರು ಎಲ್ಲ ಹಾಕಿ ಲಾಸ್ಟಲ್ಲಿ ಇನ್ನೇನು ಲಿಡ್ಡು ಕ್ಲೋಸ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ಚೆನ್ನಾಗಿ ಕುದಿ ಬರಬೇಕು, ಅಂದರೆ ತುಂಬ ಅದು ಚೆನ್ನಾಗಿ ಕುದಿ ಬಂದು ಸ್ವಲ್ಪ ಅನ್ನ ಮುಳ್ಳಕ್ಕಿ ಥರ ಆಗ್ತಾಯಿದೆ ಅಂದಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸಿದ್ರೆ ಒಂದು ಸ್ವಲ್ಪನೂ ಕೂಡ ತಳ ಹಿಡಿದಂಗೆ ಅನ್ನನೂ ಕೂಡ ಉದುದ್ರಾಗಿ ತುಂಬ ಅಂದರೆ ತುಂಬ ಚೆನ್ನಾಗೇ ಆಗುತ್ತೆ. ಒಂದು ಕಡೆ ಮೆಂತ್ಯ ಪಲಾವ್ ರೆಡಿ ಆಗೋದಕ್ಕೆ ಇಟ್ಟಿದ್ದಾಯಿತು. ಆನಂತರ ಮಕ್ಕಳಿಬ್ಬರು ಕೂಡ ರೆಡಿ ಆದರು. ಚೈತನ್ಯಕ್ಕೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಬಿಟ್ಟು ತಲೆ ಬಚ್ಚಬೇಕಾಗಿತ್ತು. ಅದ್ರ ಜೊತೆಗೆ ಇವತ್ತು ಗಂಜಿನೂ ಕೂಡ ಮಾಡಿದ್ದೆ. ಅಂದರೆ ಮಾಲ್ಟ್ ಎವ್ರಿಡೇ ಮಾಡ್ತಾ ಇರ್ತೀನಿ. ಸ್ವಲ್ಪ ಮಕ್ಕಳು ಕುಡಿಯೋದು ಕಡಿಮೆ, ಅವ್ರು ಯಾವಾಗಲೂ ತಿನ್ಕೊಂಡು ಹೋಗ್ಬಿಡ್ತಾರೆ. ಒಂದೊಂದು ಸರಿ ಕೇಳ್ತಾರೆ, ಅಮ್ಮ ನಮಗೂ ಕೊಡಿ ನಾವು ಕುಡಿತೀವಿ ಅಂತ. ನಾನಿಲ್ಲಿ ನಮ್ಮ ಮನೆಯವ್ರಿಗೆ ನನಗೆ ಇಬ್ಬರಿಗೆ ಮಾಡ್ಕೊಂಡಿರ್ತೀನಿ, ಎರಡೇ ಗ್ಲಾಸ್ ಮಾಡೋದು. ಅವ್ರು ಯಾಕಂದರೆ ನಮ್ಮ ಮನೆಯವ್ರು ಕಂಪಲ್ಸರಿ ಅವರು ಕುಡಿತಾ ಇರ್ತಾರೆ. ಹಾಗೆ ನಾನು ಕೂಡ ಡೈಲಿ ಒಂದೊಂದು ಲೋಟ ಎದ್ದಿದ ತಕ್ಷಣ ಕುಡಿಯುವಂಥದ್ದು ಇರುತ್ತೆ. ಯಾಕಂದರೆ ಮಾಲ್ಟು ತೊಗೊಂಡ್ರೆ ನನಗೆ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಬೇಕು ಅಂತ ಅನಿಸಲ್ಲ. ಸ್ವಲ್ಪ ಸಲಾಡ್ ಏನಾದರೂ ಅಥವಾ ಫ್ರೂಟ್ಸ್ ಆ ಥರ ತಿನ್ಕೊಂಬಿಟ್ರೆ ಸರಿ ಹೋಗುತ್ತೆ. ಈ ಥರ ರೈಸ್ ಏನಾದರೂ ಐಟಮ್ ಮಾಡಿದಾಗ. ಈಗಲಂತೂ ನಮಗಂತೂ ಹೆಂಗಾಗ್ಬಿಟ್ಟಿದೆ ಅಂದರೆ ನೀಟಾಗೆ ಒಂದು ವಾಕಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ಜೊತೆಗೆ ಒಂದು ಫುಡ್ ರೊಟೀನ್ನ ನೀಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲಸಗಳು, ಹಬ್ಬ ಮತ್ತು ಹೊರಗಡೆ ಓಡಾಟ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಹೆಂಗಂದ್ರೆ ಹಾಗೆ ಏನಾಗಿರುತ್ತೋ ಅದೇ ತಿನ್ಕೊಂಬಿಡೋದು ಅನ್ನೋ ಥರ ಮಾಡಿ ಮಾಡಿ ಇವಾಗ ಒಂದು ಸ್ವಲ್ಪ ನನ್ನ ಆರೋಗ್ಯದ ಕಡೆ ಗಮನ ಹರಿಸ್ತಾ ಇದ್ದೀನಿ. ಎಷ್ಟು ಕಷ್ಟಪಟ್ಟು ಒಂದೆರಡು ತಿಂಗಳು ಫುಲ್ಲು ಫುಡ್ಡನ್ನು ಮೇಂಟೈನ್ ಮಾಡಿ, ಅಂದರೆ ವಾಕಿಂಗೆಲ್ಲ ಹೋಗಿ ಮಾಡಿ ಹೆಂಗೋ ಹಾಗೋ ಒಂದೆರಡು kg weight loss ಆಗ್ತಾಯಿದ್ದೀನಿ ಅನ್ನೋಷ್ಟರಲ್ಲಿ ಮತ್ತೆ ಏನಾದರೂ ಒಂದು ಅಂದರೆ ಆರೋಗ್ಯದಲ್ಲಿ ನಮಗೆ ಸಮಸ್ಯೆಗಳು ಶುರುವಾಗುತ್ತೆ. ಇಲ್ಲ ಅಂತಂದರೆ ಮನೇಲಿ ಯಾರಿಗಾದರೂ ಶುರುವಾಗುತ್ತೆ. ಆವಾಗ ಏನಾಗುತ್ತೆ, ಫುಡ್ ರೊಟೀನ್ ಕಂಪ್ಲೀಟ್ ಚೇಂಜ್ ಆಗುತ್ತೆ. ಈ ಥರ ಚೇಂಜ್ ಆಗಿ ಆಗಿ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗೋದು ಕಡಿಮೆ ಆಗೋದು ಅನ್ನೋ ಥರನೇ ಇದೆ. ಕರೆಕ್ಟಾಗಿ ವೆಯ್ಟ್ ಲಾಸ್ ಅನ್ನೋ ಥರ ಮಾಡೋಕ್ಕಾಗ್ತಾನೇ ಇಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಇನ್ನು ಮುಂದೇನಾದರೂ ಮಾಡೋಣ ಮಾಡೋಣ ಅಂತ. ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ. ಒಂದು ಲೋಟ ಮಾಲ್ಟೆಲ್ಲನೂ ಕೂಡ ಕುಡ್ದಿದ ನಂತರ ಈಗ ಬಂದು ಚೈತುಗೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಬೇಕಾಗಿತ್ತು. ಅಂದರೆ ಅವಳಿಗಂತೂ ಡ್ಯಾಂಡ್ರಫ್ ಇರೋದ್ರಿಂದ ನಾವು ಸ್ಕ್ಯಾಲ್ಫಿಗೆಲ್ಲ ಎಣ್ಣೆ ಹಾಕಂಗೆ ಇಲ್ಲ.
ಡಾಕ್ಟ್ರು ನಾನು ಸುಮಾರು ಎಲ್ಲ ಕಡೆ ಡಾಕ್ಟ್ರಿಗೂ ತೋರಿಸ್ಕೊಂಬಂದೆ, ಆಯುರ್ವೇದಿಕಲ್ಲೂ ತೋರಿಸ್ದೆ, ಎಲ್ಲ ಹೇಳೋದು ಒಂದೇ, ಈ ಏಜಲ್ಲಿ ಎಷ್ಟೋ ಮಕ್ಕಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದಂಥ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಮುಖದಲ್ಲಿ ಪಿಂಪಲ್ಸು ಇಲ್ಲಾಂತಂದರೆ ಈ ಥರ ಡ್ಯಾಂಡ್ರಫು, ಇದು ಕಾಮನ್ ಇರುತ್ತೆ. ಒಂದು 18 to 19 ಇಯರ್ಸ್ವರೆಗೂ ಆ ರೀತಿ ಆಗೇ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇವಾಗ ನಾನು ಏನು ಮಾಡ್ತೀನಿ, ಬರೀ ಕೂದಲಿಗೆ ಮಾತ್ರ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಬಿಟ್ಟು ತಲೆಗೆ ಹಚ್ಚುವಂಥದ್ದು. ತಲೆಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಚಿ ಮಗಳಿಗೆ ತಲೆ ಬಾಚಿಬಿಟ್ಟು ಇವಾಗ ಫೈನಲಿ ರೆಡಿ ಆಗಿತ್ತು ಮೆಂತ್ಯ ಪಲಾವ್. ಎಷ್ಟು ಉದುದ್ರಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಮ್ಮನೇಲಂತೂ ನನ್ನ ಮಕ್ಕಳಿಗೆ ನಾನು ಮಾಡೋ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ಸಮ್ಟೈಮ್ಸ್ ಏನಾಗೋಗ್ಬಿಡುತ್ತೆ, ಕಡಿಮೆ ಕ್ವಾಂಟಿಟಿ ಮಾಡಬೇಕು ಅಂದರೂ ಕೂಡ ಜಾಸ್ತಿ ಆಗೋಗ್ಬಿಡುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಇದೇ ತಿನ್ನಬೇಕು ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ನನ್ನ ಮಕ್ಕಳು ತಿಂತಾರೆ ರೈಸ್ ಐಟಮ್ ಮಾತ್ರ, ಅವ್ರು ಯಾವುದು ಬೇಡ ಅನ್ನಲ್ಲ. 3 ಟೈಮ್ ಕೊಟ್ಟರು ಕೂಡ ತಿಂತಾರೆ ಇಷ್ಟಪಟ್ಟು. ಬೆಳಿಗ್ಗೆ ವ್ಲಾಗ್ ಶುರು ಮಾಡಿದೆ ಫ್ರೆಂಡ್ಸ್, ನೀಟಾಗಿ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ಬರ್ತಾಯಿಲ್ಲ ಅಷ್ಟೇ. ವ್ಲಾಗ್ ಶುರು ಮಾಡ್ತೀನಿ, ಬಟ್ ಮೇಂಟೆನೆನ್ಸ್ ಮಾಡಲ್ಲ ನೀಟಾಗಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು, ಆಮೇಲೆ ಕೆಲಸ ಅಂತ ಹೋಗೋದು, ಅಲ್ಲಿ ಕೆಲಸದ ವೀಡಿಯೋ ಮಾಡಲ್ಲ, ಮತ್ತು ಹಿಂಗೆ ಬರೋದು. ಎರಡೆರಡು ಮನೆ ಇದ್ದು ಮೇಲೂ ಕೆಳಗು ಮೇಲೂ ಕೆಳಗು ಓಡಾಡೋಕ್ಕದೇ ಆಗೋಗ್ಬಿಟ್ಟಿದೆ ನನಗಂತೂ. ಅಂದರೆ ನಿನ್ನೆ ಮೊನ್ನೆಯಿಂದ ಮಾಲ್ಟೆಲ್ಲ ಪ್ರಿಪೇರ್ ಮಾಡ್ತಾಯಿದ್ವಿ, ಅದ್ರದ್ದು ಪ್ಯಾಕಿಂಗ್ ಕೆಲಸ ನಡೀತಾ ಇದೆ. ಅದು ಸ್ವಲ್ಪ ನಾನು ಇರಬೇಕು, ಮತ್ತು ಚಳಿ ಆಗ್ತಾಯಿತ್ತು ಯಾಕೋ ಬೆಳಗ್ಗೆಯಿಂದ ವಾತಾವರಣ ಮೋಡ ಬಿಸಿಲು ಮೋಡ ಬಿಸಿಲು ಅನ್ನೋ ಥರ ಸ್ವಲ್ಪ ಮಳೆನೂ ಕೂಡ ಬಂತು. ಹಾಗಾಗಿ ಚಳಿ ಚಳಿ ಆಗ್ತಾಯಿತ್ತು. ಜರ್ಕಿನ್ ಹಾಕೊಂಡು ಕೆಳಗಡೆ ಹೋಗಿ ನಿಂತಿದ್ದೆ, ಕೂತಿದ್ದೆ, ಎಲ್ಲ ಮಾಡಿ ಕೆಲಸ ಮುಗಿಸಿ ಇನ್ನೊಂದು ಸ್ವಲ್ಪ ಬಾಕಿ ಇದೆ, ನಡೀತಾ ಇದೆ. ಆಮೇಲೆ ನನ್ನ ಕೆಲಸ ಇದೆ, ಅಂದರೆ ಮಿಲ್ಕ್ ಮಾಲ್ಟ್ ಪ್ರಿಪೇರ್ ಮಾಡಬೇಕು ಕಡಿಮೆ ಕ್ವಾಂಟಿಟಿಯಲ್ಲಿ. ಪಾಪ 2 ದಿನದಿಂದ ಅವ್ರಿಗೆ ಕೆಲಸ ಮಾಡಿಸಿರೋದ್ರಿಂದ ಏನು ನನಗೆ ಹೆಲ್ಪರ್ಸ್ ಎಲ್ಲ ಬರ್ತಾರೋ ಅವರಿಗೆ ಇವತ್ತು ಸ್ವಲ್ಪ ಫ್ರೀ ಕಡಿಮೆ ಕ್ವಾಂಟಿಟಿಯಲ್ಲಿ ಮಸಾಲ ಸಾಂಬಾರು ಪೌಡ್ರು ಮತ್ತು ಮಿಲ್ಕ್ ಮಾಲ್ಟ್ ಮಾಡುವಂಥದ್ದು. ಅದಕ್ಕೋಸ್ಕರ ನಾನೇ ಮಾಡಿಬಿಡ್ತೀನಿ ಅದನ್ನು. ಮನೇಲಿ ಅಡುಗೆ ಎಲ್ಲ ಮಾಡಿ ಸ್ನಾನ ಮಾಡಿ ಫ್ರೆಶಪ್ ಆಗಿ ಹೋಗೋಣ ಅಂತ ಇದ್ದೀನಿ. ಹಾಗೆ ನಮ್ಮನೆಯವರು ಡ್ರ್ಯಾಗನ್ ಫ್ರೂಟ್ ಕೂಡ ತಂದಿದ್ದಾರೆ. ನನಗೆ ಈ ಫ್ರೂಟ್ಸ್ ಎಲ್ಲ ನೋಡಿದರೆ ತಿನ್ನಬೇಕು ಅಂತಲೇ ಅನಿಸಲ್ಲ ಫ್ರೆಂಡ್ಸ್, ಇವೆಲ್ಲ ಭಯ ನನಗೆ. ನನಗೇನಿದ್ರು ನಮ್ಮ ಒಂದು ಆಗಿನಿಂದ ಚಿಕ್ಕದ್ರಿಂದ ನಾವೇನೇನೆಲ್ಲ ತಿನ್ಕೊಂಡ್ಬಂದಿದ್ದೀವಿ ಆ ಫ್ರೂಟ್ಸ್ನ ಬಿಟ್ಟು ಬೇರೆ ಯಾವ ಫ್ರೂಟ್ಸ್ ತಿನ್ನೋದಕ್ಕೂ ನನ್ನ ಮನಸ್ಸು ಒಪ್ಪಲ್ಲ. ಸಪೋಟ, ದಾಳಿಂಬೆ, ಆ್ಯಪಲ್ಲು, ಈ ಮರ್ಸೇಬು, ಮೂಸಂಬಿ, ಆರೆಂಜು, ಈ ಥರ ಹಣ್ಣುಗಳು ಮಾತ್ರ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಹಬ್ಬ ಅಂದರೆ ಸಾಕು ಮನೇಲಿ ಹಣ್ಣು ತುಂಬೋಗುತ್ತೆ. ಆಮೇಲೆ ನೋಡಿದ್ರೆ ಹಣ್ಣೇ ಇಲ್ಲ ಅನ್ನೋ ಥರ ಆಗುತ್ತೆ. ಅದರಲ್ಲಂತೂ ಬಾಳೆಹಣ್ಣು, ಮೇಯ್ನ್ ಬಾಳೆಹಣ್ಣು ಇಟ್ಟಿದ್ದಾವೆ ಕಪ್ಪಾಗ್ತವೆ, ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ಬೇಕು ಬಾಳೆಹಣ್ಣು ಮಾತ್ರ. ಇವಾಗ ಸ್ವಲ್ಪ ಕೆಲಸ ಇದೆ ಮನೇಲಿ. ಏನು ಅಂದರೆ ನಿನ್ನೆ ಶಾಪಿಂಗ್ ಮಾಡ್ಕೊಂಬಂದಿದ್ವಿ. ನಾನು ನನ್ನ ಮಕ್ಕಳು ಹೋಗಿ ಡಿಮಾರ್ಟಲ್ಲಿ ವ್ಲಾಗ್ ಮಾಡಿದ್ದಿಲ್ಲ, ಅದನ್ನು ತಂದು ಅಲ್ಲೇ ಇಟ್ಟಿದ್ದೀನಿ ಹೊರತು ಅದನ್ನು ಎತ್ತಿಡೋಕ್ಕೆ ಹೋಗಿಲ್ಲ. ಅಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಇವಾಗೆಲ್ಲ ಅದನ್ನು ಎತ್ತಿಡೋಣ ಅಂತ. ಈಗ ಟೈಮ್ ನೋಡಿ ಎಷ್ಟಾಯಿತು ಅಂತ, 12:25 ಆಯಿತಾ ಬಂತು. ಇನ್ನೂ ಅಡುಗೆ ಮಾಡಬೇಕು, ಎತ್ತಿಡಬೇಕು, ಕಸ ಗುಡಿಸ್ದೆ ಬೆಳಗ್ಗೆನೆಲ್ಲ ನನ್ನ ಮಗಳೇ ಗುಡಿಸೋದು ಅನಿಸುತ್ತೆ. ಗುಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಮಕ್ಕಳು ಹೋಗಿದ್ದು ಸ್ಕೂಲಿಗೆ. ನಾನು ಮರೆತೇ ಹೋಗಿದ್ದೀನಿ ನನ್ನ ಮಗಳೇ ಕಸ ಗುಡಿಸಿರೋದು. ಇವಾಗ ಇದನ್ನೆಲ್ಲ ಪಟ ಪಟ ಅಂತ ಎತ್ತಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಹೋಗಬೇಕು. ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ ರೀ. ತೊಗೊಂಬಂದ್ವಿ ಎಲ್ಲ ಮನೆಗೆ ಬೇಕಾಗಿರೋದೆ. ಇದು ಒಂದು ತೊಳೆಯೋದಕ್ಕೆ, ಬಾತ್ರೂಮ್ ತೊಳೆಯೋದಕ್ಕೆ ಇದೊಂದು ತೊಗೊಂಬಂದೆ. ಕೆಳಗಡೆಗದು, ಇಲ್ಲಿಗೆಲ್ಲ ಕೆಳಗಡೆ ಮನೆ ಬಾತ್ರೂಮ್ ಅಂದರೆ ನನ್ನ ಕಾಳೆಲ್ಲ ತೊಳೆದು ಮಾಡಿ ಎಲ್ಲ ಕ್ಲೀನ್ ಮಾಡಿದಾಗ ಆ ನೀರನ್ನು ನೀಟಾಗಿ ತಳ್ಳಬೇಕು, ಅದಕ್ಕೋಸ್ಕರ ಇದು ಒಂದು. ಅದ್ರ ಜೊತೆಗೆ ಇದೆಲ್ಲ ಮನೆಗೆ ಸಬ್ಬಕ್ಕಿ ಹಾಕಿ ರಾಗಿ ರೊಟ್ಟಿ ಮಾಡೋಣ ಅಂತ ಇದ್ದೀನಿ ನಾಳೆ. ಇದು ಒಂದು ಫ್ರೆಂಡ್ಸ್, ಇದೊಂದು ತೋರಿಸ್ಬೇಕು ನೋಡಿ. ಇದು ನಾವು ಸ್ಪೂನ್ಸ್ ಇಡೋದಕ್ಕಾದರೂ ಯೂಸ್ ಮಾಡ್ಬೋದು ಡೈನಿಂಗ್ ಟೇಬಲಲ್ಲಿ, ಅಥವಾ ನೋಡಿ ಈ ಥರ ಇದೆ. ಸ್ಪೂನ್ಸ್ ಇಡೋದಕ್ಕೆ ಯೂಸ್ ಮಾಡ್ಬೋದು, ಅಥವಾ ಚಾಕು ಇಡೋದಕ್ಕೆ ಯೂಸ್ ಮಾಡ್ಬೋದು, ಇನ್ನೇಂತಕ್ಕೆ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಪೆನ್ಸಿಲ್ ಪೆನ್ ಇಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೇಟ್ ಬಂದು 119 ರೂಪಾಯಿ ಅಷ್ಟೇ. ಏನು ತೆಗೆದು ತೊಗೊಂಡೆ ಅಂದರೆ ಇಲ್ಲಿ ನೋಡಿ ಟರ್ನ್ ಆಗುತ್ತೆ ಫ್ರೆಂಡ್ಸ್, ಇದು ಫುಲ್ಲು ರೌಂಡ್ ಹೊಡೆಯುತ್ತೆ, ಸರ್ಕಲ್. 119 ರೂಪಾಯಿಗೆ ವರ್ತ್ ಅಂತ ಅನ್ನಿಸ್ತು. ತಿರುಗುತ್ತೆ ಪೂರ್ತಿ, ಅದಕ್ಕೋಸ್ಕರ ಇದು ಒಂದು ತೊಗೊಂಡೆ. ಇದನ್ನು ನಾನು ಸ್ಪೂನ್ ಇಡೋದಕ್ಕೆ ಯೂಸ್ ಮಾಡ್ದೆ, ಆಲ್ರೆಡಿ ಸ್ಪೂನ್ ಇಡೋದಕ್ಕಿದೆ, ಅಥವಾ ಚಾಕು ಇಡೋದಕ್ಕೆ ಯೂಸ್ ಮಾಡ್ದೆ, ಅದು ಇದೆ. ಅದಕ್ಕೆ ಇಲ್ಲಿ ನಾನು ನನಗೆ ಪೆನ್ನು ಪೆನ್ಸಿಲು ಮಾರ್ಕರು ಅವು ಇವು ಇಟ್ಕೊಂಡಿದ್ದೀನಿ, ಅದನ್ನು ಇಡೋದಕ್ಕೆ ಯೂಸ್ ಮಾಡೋಣ ಅಂತ ತೊಗೊಂಬಂದೆ. ಮಧ್ಯದಲ್ಲಿ ಬೇಕಾದರೆ ಒಂದು ಏನಾದರೂ ಶೋ ಫ್ಲವರ್ಸ್ ಬೇಕಾದ್ರೆ ಉದ್ದ ಕಡ್ಡಿಗಳ ಥರ ಇಟ್ಬಿಟ್ಟು ಸುತ್ತ ಪೆನ್ನು ಪೆನ್ಸಿಲ್ ಏನಾದರೂ ಮಕ್ಳು ಇಟ್ಕೋಬೋದು, ಅಥವಾ ನಾವು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸಖತ್ತಾಗಿದೆ. ಇದು ಒಂದು ತೊಗೊಂಬಂದೆ ಮೇಯ್ನ್. ಹಾಗೆ ಇದೆಲ್ಲ ಮಾಮೂಲಿ ಗ್ರಾಸರೀಸು ಫುಲ್ಲು, ಮಕ್ಕಳಿಗೆ ಪಾಪ್ಕಾರ್ನು, ಮನೆಗೆ ಬೇಕಾಗಿರೋ ಗ್ರಾಸರಿ ಅದು ಕಂಪ್ಲೀಟು. ಅದ್ರ ಜೊತೆ ಸುಮಾರು ಜನ ಕೇಳ್ತಾ ಇರ್ತೀರ, ಸುಷ್ಮಾ ಯಾವ ಶಾಂಪೂ ಯೂಸ್ ಮಾಡ್ತೀರಾ, ಯಾವ ಶಾಂಪೂ ಯೂಸ್ ಮಾಡ್ತೀರಾ? ನನಗೂ ಹೇಳಿ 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 ಸಾಕಾಗಿ ಹೋಗ್ಬಿಟ್ಟಿದ್ದೀನಿ. ಬಟ್ ಹೊಸ ವ್ಯೂವರ್ಸ್ ಇರ್ತಾರೆ ಅನಿಸುತ್ತೆ, ಅವರಿಗೋಸ್ಕರ ಮತ್ತೊಮ್ಮೆ ಹೇಳೋದು, ನಾನು ಯೂಸ್ ಮಾಡೋ ಶಾಂಪೂ ಇದು. ಬಟ್ ಇದೆಲ್ಲರಿಗೂ ನನ್ನಂಗೆ ಅಥವಾ ನನ್ನ ಮಗಳಂಗೆ ಹೇರ್ ಗ್ರೋತ್ಗೆ ಯೂಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಶಾಂಪೂ ಯೂಸ್ ಆಗುತ್ತೆ. ಆ ಥರದ್ರಲ್ಲಿ ನಮಗೆ ಯೂಸ್, ನನಗೆ ಯೂಸ್ ಅಂತ ಅನ್ಸೋದು ಅಥವಾ ಬೆಟರ್ ಅಂತ ಅನ್ಸೋದು ಈ ಒಂದು ಸನ್ಸಿಲ್ಕ್ ಶಾಂಪೂ. ಈ ಪಿಂಕ್ ಡಬ್ಬನೇ ಯೂಸ್ ಮಾಡೋದು, ಇದು ಬಿಟ್ಟು ಬೇರೆ ಯಾವುದು ಯೂಸ್ ಮಾಡಲ್ಲ ನಾನು. ಏಕೆಂದರೆ ಇದ್ರಲ್ಲಿ ಸ್ವಲ್ಪ ಸ್ಮೆಲ್ ಕಡಿಮೆ ಶಾಂಪೂದು. ನನಗೆ ಶಾಂಪೂಗಳ್ದು ಸ್ಮೆಲ್ ಇರಬಾರ್ದು.
ನಂದು ಆ ಥರ ನಾನು ಯೂಸ್ ಮಾಡೋದು. ಅದು ಬಿಟ್ಟರೆ ಇದು ಒಂದು ಸ್ಪಾಂಜ್ ಬ್ರಷ್ಷು. ಯಾಕೆ ಅಂತಂದರೆ, ಸಾರಿ, ಸ್ಪಾಂಜ್ದು ವೈಪ್ ಮಾಡೋವಂಥದ್ದು. ಯಾಕೆ ಅಂದರೆ ಮನೇಲಂತೂ ನಮ್ಮ ಮನೇಲಿ ಅತಿ ಹೆಚ್ಚು ಹಾಲು ಉಕ್ಸೋದು, ಗ್ಯಾಸ್ ಮೇಲೆ ಬರೀ ಇದೇ ಕೆಲಸ ಆಗ್ತಾಯಿದೆ. ಅದನ್ನು ಬಟ್ಟೆಲಿ ಏನಾದರೂ ಒರೆಸ್ಬಿಟ್ಟು ಮತ್ತೆ ಅದನ್ನು ಇದು ಮಾಡಿದ್ರೆ ಅದೊಂಥರ ಸ್ಮೆಲ್ ಹೊಡೆಯುತ್ತೆ. ಅದಕ್ಕೆ ಅಂತಲೇ ಬರೀ ಗ್ಯಾಸ್ ಮೇಲೆ ಏನು ಚೆಲ್ತೀನಿ ಹಾಲು ಆ ಥರದ್ದು ಎಣ್ಣೆನೇ ಚೆಲ್ಲಿದ್ರು ಒರೆಸೋದಕ್ಕೆ ಅಂತಲೇ ಇದನ್ನು ಸ್ಪಾಂಜ್ ಇಟ್ಕೊಳ್ಳೋಣ ಅಂತ ಇದನ್ನು ತೊಗೊಂಬಂದೆ. ಬರೀ ಬಟ್ಟೆನೇ ಯೂಸ್ ಮಾಡ್ತಾ ಇರೋದು ನಾನು. ಎಲ್ಲ ಆಲ್ಮೋಸ್ಟ್ ಗ್ರಾಸರೀಸೆ. ಆಮೇಲೆ ಇದೊಂದು ಕಡ್ಡಿ ಧೂಪ. ಅಂತೂ ಎಣ್ಣೆ ಏನು ಅಂತಂದರೆ ಎವ್ರಿ ಮಂತ್ ಚೇಂಜ್ ಮಾಡ್ತಾನೆ ಇರ್ತೀನಿ, ಅಥವಾ ತೊಗೊಂಬರಕ್ಕೆ ಹೋದಾಗಲೇ ಒಂದು 2 ವೆರೈಟಿ 3 ವೆರೈಟಿ ಆ ಥರ ತೊಗೊಂಬರೋಂಥದ್ದು ಇರುತ್ತೆ. ಯಾಕೆ ಅಂತಂದರೆ ಆಯಿಲ್ಸು ಸ್ವಲ್ಪ ಮಕ್ಕಳಿಗೆ ಬೇರೆ ಬೇರೆದು ಒಂದೇ ನಾವು ಯೂಸ್ ಮಾಡ್ತಿದ್ರೆ ಅವ್ರಿಗೆ ಬೇಗ ಇನ್ಫೆಕ್ಷನ್ ಆಗುತ್ತೆ, ಬೇರೆ ಆಯಿಲ್ಸ್ ಏನಾದರೂ ಆದಾಗ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಥರ ಆಯಿಲ್ಸ್ನು ಕೂಡ ಅವಾಗವಾಗ ಬೇರೆ ಬ್ರ್ಯಾಂಡ್ಗಳನ್ನ ತರ್ತಾ ಇರ್ತೀನಿ, ಯಾವುದು ಇನ್ಫೆಕ್ಷನ್ ಅಲರ್ಜಿ ಅಂತ ಮಕ್ಳಿಗಾಗಬಾರ್ದು ಅಂತ. ಇವಾಗ ಫಸ್ಟ್ ಇದ್ದಿದ್ದೇ ಸನ್ಪ್ಯೂರಲ್ಲಿ ನಾನು ನೋಡಿದಾಗೆ ಏನಪ್ಪ ಇದು ಹೊಸದೊಂದು ಬಂದಿದೆ. ಓ, ಗೋಧಿ ಹಿಟ್ಟು ಬಂದಿದೆ, ಸನ್ಪ್ಯೂರ್ ಗೋಧಿ ಹಿಟ್ಟಿದೆ, ಗುಲಾಬ್ ಜಾಮೂನ್ ಮಿಕ್ಸ್ ಇದೆ, ಎಲ್ಲನೂ ಕೊಟ್ಬಿಟ್ಟಿದ್ದಾರೆ. ರೈಸ್ ಬ್ರ್ಯಾಂಡ್ ಆಯಿಲು ತರ್ತೀನಿ ನಾನು. ಕಡಲೆಕಾಯಿ ಎಣ್ಣೆ ಒಂದು ನಮ್ಮ ಮನೆಗೆ ತರೋದಿಲ್ಲ, ಅದೊಂದು ಸ್ಮೆಲ್ ಇಷ್ಟ ಆಗಲ್ಲ ಅಂತ ಅಷ್ಟೇ. ಮೊದಲೆಲ್ಲ ಆಯಿಲ್ ಪ್ಯಾಕೆಟ್ ಮೇಲೆ ಮೆನ್ಷನ್ ಮಾಡ್ತಾ ಇದ್ದಿದ್ದು 1 ಲೀಟರ್ ಅಂತ ಅಲ್ವಾ, 1000 ml 1 litre ಅಂತ ಹಾಕ್ತಾಯಿದ್ರು. ನಾವು ಏನಪ್ಪ 1 ಲೀಟ್ರು ಅವಾಗೆಲ್ಲ ಹೆಂಗೆ ನೋಡ್ತಿದ್ದೆ 1 ಲೀಟ್ರ್ ಅಂತ, ಈಗಲೂ ಹಾಗೆ 1 ಲೀಟ್ರೇ ಇದೆ ಅಂತ ಅಂದ್ಕೊಂಡೆ. ಬಟ್ ಈಗ ನೋಡಿದ ಇಷ್ಟು ದಿನ ನಾನು ಎಂಥ ಗುಗ್ಗು ಅಂತ ಅಂದರೆ ಫ್ರೆಂಡ್ಸ್, ಒಂದು ದಿನನೂ ಪ್ಯಾಕೆಟ್ ಮೇಲೆ ಎಷ್ಟು ಗ್ರಾಮ್ಸ್ ಅಥವಾ ಲೀಟರ್ಸ್ ಮೆನ್ಷನ್ ಮಾಡಿದ್ದಾರೆ ಅಂತ ಇವತ್ತಿಗೂ ಚೆಕ್ ಮಾಡ್ದೇನೆ. ಬರೀ ರೇಟ್ ನೋಡ್ಕೊ ತಗೋಬಾ, ರೇಟ್ ನೋಡ್ಕೊ ತಗೋಬಾ. ಅದ್ರ ಕೆಳಗಡೆನೆ ಕೊಟ್ಟಿರ್ತಾರೆ ರೇಟ್ ಕೆಳಗಡೆನೆ ಎಷ್ಟು ಗ್ರಾಮ್ಸ್ ಇದೆ ಏನು ಎತ್ತ ಅಂತ. ಎಲ್ಲೋ ಇತ್ತು 850 ಗ್ರಾಮ್ ಅಂತನೋ 910 ಅಂತ ಎಲ್ಲೋ ಇತ್ತು, ಎಲ್ಲೋ ಕಾಣಿಸ್ತಾ ಇಲ್ಲ ನನಗೆ ಸನ್ಪ್ಯೂರಲ್ಲಿ ತೋರ್ಸೋಕ್ಕೆ. ಬಟ್ ಇದು 1 ಲೀಟರ್ ಅಂತೂ ಅಲ್ವೇ ಅಲ್ಲ. ಇದು ಬಂದು 910, 910 ಗ್ರಾಮ್ ಇದೆ ಸನ್ಪ್ಯೂರ್ ಎಣ್ಣೆ. ಇದು ಯಾವುದೋ ಬ್ರ್ಯಾಂಡನ್ನು ನಾನು ತಪ್ಪಾಗಿ ಹೇಳ್ತಾ ಇಲ್ಲ. ಈಗ ಇದು ಪ್ಯಾಕೆಟ್ ನೋಡಿದ್ರೆ ಎರಡೂ ಕೂಡ ಈಕ್ವಲ್ ಪ್ಯಾಕೆಟ್ ಇದೆ ಉದ್ದ. ಇವಾಗ ಇದೂ ಒಂದೇ ಲೀಟ್ರ್ ಅನ್ಕೊತೀವಿ, ಇದೂ ಒಂದೇ ಲೀಟ್ರ್ ಅನ್ಕೊಳ್ತೀವಿ. ಇದು ಬಂದು 145 ಆರ್ 146 ಈ ರೇಟಲ್ಲಿದೆ. ಇದು ಬಂದು 135 ಆರ್ 136 ಅನ್ನೋದ್ರಲ್ಲಿದೆ. ಇದು ಬ್ರ್ಯಾಂಡೆಲ್ಲ ಹೇಳಬೇಕಾ ಬೇಡವಾ ಗೊತ್ತಿಲ್ಲ. ಸಫೋಲಾದು ನಾನು ಹೇಳ್ದಂಗೆ ಎಲ್ಲ ಥರ ಬ್ರ್ಯಾಂಡು ತರ್ತಾ ಇರ್ತೀನಿ, ನಾನು ಒಂದೇ ಅಂತೂ ಫಿಕ್ಸ್ ಇಲ್ಲ. ಇದನ್ನು ಕೂಡ ನಾನು ಅಂದ್ಕೊಂಡೆ ಸೇಮ್ ಎರಡು ಒಂದೊಂದು ಲೀಟ್ರೇ ಇರುತ್ತೆ ಅಂತ. ಬಟ್ ಆಮೇಲೆ ಚೆಕ್ ಮಾಡಿದಾಗ ಗೊತ್ತಾಯಿತು 850 ಗ್ರಾಮ್.
850 ಗ್ರಾಮ್. ಇದು 135, ಇದು 145. ಇಲ್ಲ 10 ರೂಪಾಯಿ ಕಡಿಮೆ ಆಯಿತು ಅಂತ ಈ ಎಣ್ಣೆ ತೊಗೊಂಡ್ವಿ ಅಂತ ಅಲ್ಲ, ಬಟ್ ಎರಡೂ ಒಂದೇ ಇದೆಯಲ್ಲ, 1 ಲೀಟ್ರ್ ಇದೆ. ಸಫೋಲಾ ಸ್ವಲ್ಪ ಸನ್ಪ್ಯೂರ್ಗಿಂತ ಬೆಟರ್ ಬ್ರ್ಯಾಂಡ್ ಅಲ್ವಾ ಇದು, ಇದೇ ಇಷ್ಟು ರೇಟ್ ಕಡಿಮೆ ಹಾಕ್ಬಿಟ್ಟಿದಾರಲ್ಲ ಅಂತ ತೊಗೊಂಡೆ. ಆಮೇಲೆ ನೋಡ್ತೀನಿ 850 ಗ್ರಾಮ್ ಇತ್ತು. ಆವಾಗ ಗೊತ್ತಾಯಿತು ಇದು ಯಾಕೆ ರೇಟ್ ಜಾಸ್ತಿ ಇದೆ, ಕ್ವಾಂಟಿಟಿ ಜಾಸ್ತಿ ಇರೋದಕ್ಕೆ ರೇಟ್ ಜಾಸ್ತಿ ಇದೆ, ಕ್ವಾಂಟಿಟಿ ಕಡಿಮೆ ಇರೋದಕ್ಕೆ ರೇಟ್ ಕಡಿಮೆ ಇದೆ. ಬಟ್ ಪ್ಯಾಕೆಟ್ ವೈಸ್ ಎರಡೂ ಕೂಡ ಈಕ್ವಲ್, ಬ್ರ್ಯಾಂಡೇ ತೋರಿಸ್ಬಾರ್ದು, ಈಕ್ವಲ್. ಇದೇ ಥರನೇ ಆಗಿದೆ ಇವಾಗ ನಂದಿನಿ ಹಾಲ್ದು ಕೂಡ. ಏನು ಕ್ವಾಂಟಿಟಿ ಕಡಿಮೆ ಆಗಿದೆ, ರೇಟು ಹಾಗೆ ಇದೆ ಅನ್ನೋ ಥರ. ಅವಾಗೆಲ್ಲ 550 ml ಏನೋ ಬರ್ತಾಯಿತ್ತು, ಇವಾಗ ಸ್ವಲ್ಪ 50 ml ಏನೋ ಕಡಿಮೆ ಆಗಿದೆ. ಕೆಲವೊಂದು ರೇಟು ಕಡಿಮೆನೇ ಇದೆ, ಜಾಸ್ತಿನೇ ಮಾಡಿಲ್ಲ ಅಂತ ಅಂದ್ಕೊತೀವಿ, ಬಟ್ ಚೆಕ್ ಮಾಡಿ ತೊಗೋಬೇಕು. ತೊಗೋಬೇಕಾದ್ರೆ ರೇಟು ಜಾಸ್ತಿನೇ ಇರುತ್ತೆ, ಕ್ವಾಂಟಿಟಿ ಕಡಿಮೆ ಮಾಡಿರ್ತಾರೆ ಅವರು. ಕ್ವಾಂಟಿಟಿ ಕಡಿಮೆ ಮಾಡಿಬಿಟ್ಟು ರೇಟನ್ನು ಅಷ್ಟೇ ಇಟ್ಟಿರ್ತಾರೆ. ನಾವೇನು ಅನ್ಕೋತೀವಿ, ಓ ರೇಟ್ ಜಾಸ್ತಿನೇ ಆಗಿಲ್ಲ ಕಡಿಮೆನೇ ಇದೆ ಅಂತ ಅನ್ಕೋತೀವಿ ಗೂಗುಗಳ ಥರ. ಬಟ್ ಆಮೇಲೆ ಗೊತ್ತಾಗುತ್ತೆ ನೋಡ್ಬೇಕು. ಓಕೆ ಫ್ರೆಂಡ್ಸ್, ಇವಾಗ ಒಂದಷ್ಟು ಶಾಪಿಂಗ್ ಮಾಡಿದೆಲ್ಲ ಇದೆ, ಎಲ್ಲ ಎತ್ತಿಟ್ಬಿಟ್ಟು ನಾನು ದೀಪದ ಎಣ್ಣೆನೂ ಅದೇ ಕತೆ ಆಗಿದೆ, ಅದೂ ಅಷ್ಟೇ ಮಾಡಿದ್ದಾರೆ. ಎಲ್ಲ ಎಲ್ಲ ಎಲ್ಲೋ ಇತ್ತು. 850 ಗ್ರಾಮ್ಸ್ ದೀಪದ ಎಣ್ಣೆನೂ ಕೂಡ. ಅವಾಗೆಲ್ಲ 1 ಲೀಟರ್ ಅಂತ ಇತ್ತು ಇದೆಲ್ಲ ಪ್ಯಾಕೆಟ್ ಮೇಲೆ. ಇವಾಗ 850 ಗ್ರಾಮ್ ಅಂತ ಇದೆ, 945 ml ಅಂತ ಇದೆ. ಅವಾಗೆಲ್ಲ 1000 ml ಹಂಗೆಲ್ಲ ಇತ್ತು. ಅಥವಾ ನಾನು ಸರಿಯಾಗಿ ನೋಡಿಲ್ವೋ, ಇವಾಗ ಸರಿಯಾಗಿ ನೋಡ್ತಾ ಇದ್ದೀನೋ, ನನಗೆ ಕನ್ಫ್ಯೂಷನ್. ನೀವು ಕೂಡ ಕಮೆಂಟ್ಸ್ ಮಾಡಿ, ನೀವು ಇದೇ ಥರ ಕನ್ಫ್ಯೂಷನ್ ಮಾಡ್ಕೊಂಡಿದ್ರಾ ಇಲ್ವಾ, ಅಥವಾ ನಾನು ಒಬ್ಬಳೇ ಈ ಥರ ಕನ್ಫ್ಯೂಷನ್ ಮಾಡ್ಕೋತಾ ಇದ್ದೀನಾ ಅಂತ. ಓಕೆ, ಹಾಗೆ ನಂದು ಇದೊಂದು ಸ್ವೈಪ್ ಮಾಡೋದಿದೆ, ಅದು ಮನೇಲಿ ಇತ್ತು. ನಮ್ಮ ಮನೇಲಿ, ನಮ್ಮ ಮನೆಯವ್ರ ಕೆಳಗಡೆ ಈ ಥರದ್ದೊಂದು ನಾನು ನಮ್ಮ ಮನೇಲಿ ಇಟ್ಕೊಂಡಿದ್ದೆ. ಕಾರ್ದು ಸ್ವೈಪ್ ಮಾಡೋಕ್ಕೆಲ್ಲ ಇದು ಎತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ತೊಗೊಂಡೋಗೋದೆಲ್ಲ ಬಿಟ್ಟರು, ಅದು ಯಾರೋ ಎತ್ಕೊಂಡು ಹೋದ್ರು. ಇನ್ನೂ ಒಂದು ತೊಗೊಂಬಂದಿದ್ದೀನಿ ಇದು. ಅದ್ರ ಜೊತೆಗೆ 100 ರುಪೀಸ್ಗೆ 3 ಚಾಕೂಸ್ ಆ್ಯಂಡ್ ಒಂದು ಪೀಲರ್ ತೊಗೊಂಬಂದೆ, ಇರಲಿ ಅಂತ ಮನೇಲಿ. ನನಗಂತೂ ಚಾಕುಗಳು ಅಂದರೆ ಎಷ್ಟಿದ್ರು ಬೇಕು ಅನ್ಸುತ್ತೆ. ಹಾಗೆ ಇದೊಂದು ಏನೋ ಒಂದು ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು ಬ್ರಷ್ಷು. ಈ ಕಾರ್ನರ್ಸ್ ಎಲ್ಲ ಉಜ್ಜೋದಕ್ಕೆಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಂದರೆ ಸಿಂಕೆಲ್ಲ ಉಜ್ಜೋದಕ್ಕೆ ಚೆನ್ನಾಗಿದೆ, ಬಟ್ಟೆ ಉಜ್ಜೋಕ್ಕೂ ಚೆನ್ನಾಗಿದೆ, ಏನಾದರೂ ಒಂದು ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ ಒಟ್ಟಿನಲ್ಲಿ. ಅದಕ್ಕೋಸ್ಕರ ಅಂತ ಇದೊಂದು ಬ್ರಷ್ ತೊಗೊಂಬಂದೆ. ಒಂಥರ ಹಿಂಗೂ ಇದೆ ಹಿಂಗೂ ಇದೆ. ಮೇ ಬಿ ಇದು ಸಿಂಕ್ ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಸಿಂಕು ಗೋಡೆ ಎಲ್ಲ ಉಜ್ಜೋದಕ್ಕೆ ತುಂಬ ಚೆನ್ನಾಗಿದೆ, ಅದಕ್ಕೆ ಇದು ಒಂದು ತೊಗೊಂಬಂದೆ. ಇದು ಬಂದು 99 ರುಪೀಸ್ ಇದು. ಅಷ್ಟೇ ಫ್ರೆಂಡ್ಸ್, ಇನ್ನು ನನ್ನ ಮಕ್ಕಳು ಬುಕ್ಕು ಅವು ಇವು ಏನೋ ತೊಗೊಂಡ್ರು. ಇವಾಗ ಇದೆಲ್ಲ ಪಟ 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 ಅಂತ ಎತ್ತಿಡ.
ಈ ಬ್ರಷ್ ಆಗಲೇ ನಿಮಗೆ ತೋರಿಸಿದೆ. ನಾನು ಇದನ್ನೇನು ಅಂದ್ಕೊಂಡಿದ್ದೆ ಅಂದರೆ ಫುಲ್ ಫಿಕ್ಸ್ ಆಗಿಬಿಟ್ಟಿದೆ ಇದು, ಗ್ರೇ ಕಲರ್ದು ಸಪ್ರೇಟು ಮತ್ತು ಪೀಚ್ ಕಲರ್ ಸಪ್ರೇಟು ಅಂತ ಗೊತ್ತಿರಲಿಲ್ಲ ನನಗೆ. ಫುಲ್ ಫಿಕ್ಸ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಇದನ್ನು ಡಿಟ್ಯಾಚೇಬಲ್, ಇದು ಆರಾಮ್ಸಾಗಿ ಬಿಚ್ಬೋದು, ಎರಡು ಕೂಡ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದು. ಸಿಂಕೆಲ್ಲ ವಾಶ್ ಮಾಡೋದಕ್ಕೆ ಅಥವಾ ಸ್ಮಾಲ್ ಪೇಸಸ್ ಏನಾದರೂ ಇದ್ದರೆ ಸಿಂಕ್ ಹತ್ರ ಪಟ್ಟಿ ಥರ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಥರ ಡಿಟ್ಯಾಚೇಬಲ್ ಆಗಿ ಮಾಡಿಕೊಂಡು ಅದನ್ನು ಸಪ್ರೇಟ್ ಯೂಸ್ ಮಾಡ್ಕೋಬೋದು, ಇದು ಸಪ್ರೇಟ್ ಯೂಸ್ ಮಾಡ್ಕೋಬೋದು. 99 ರುಪೀಸ್ಗೆ ಕ್ವಾಲಿಟಿನೂ ಚೆನ್ನಾಗಿದೆ, ವರ್ತ್ ಅಂತ ಅನ್ನಿಸ್ತು. ಈ ರೀತಿಯಾಗಿರುವಂಥದ್ದು ಡಿಮಾರ್ಟಲ್ಲಿ ಸಿಕ್ಕಿದ್ದು. ನಿಮಗೂ ಯಾರಿಗಾದ್ರೂ ಬೇಕಾದರೆ ಡಿಮಾರ್ಟ್ಗೆ ಹೋದಾಗ ತೊಗೊಳ್ಳೋ ಹಾಗಿದ್ರೆ ನೋಡಲಿ ಅಂತ ಹೇಳಿ ತೋರಿಸ್ದೆ. ಹಾಗೆ ಇವಾಗ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಳಗಡೆ ತುಂಬ ಕೆಲಸ ನಡೀತಾ ಇದೆ. ನನಗೊಂಥರ ಹೇಗೆ ಅಂದರೆ ಕೆಲಸದಲ್ಲೇ ಬ್ಯುಸಿ ಆಗಿಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಹೇಳ್ತಾನೆ ಇರ್ತೀನಿ, ನಾನು ಫ್ರೆಶ್ ಮಾಲ್ಟನ್ನು ಪ್ರಿಪೇರ್ ಮಾಡೋದ್ರಿಂದ ನಮ್ಗೆ ಎವ್ರಿ ಡೇ ಕೆಲಸನ ಥರ ಇರುತ್ತೆ. ಅಪರೂಪ ಎಲ್ಲೋ ಒಂದು ವಾರದಲ್ಲಿ ಒಂದು 2 ದಿನ ಕೆಲಸ ಇಲ್ಲ ಅನ್ನೋದು ಬಿಟ್ಟರೆ ಎವ್ರಿ ಡೇ ನಾವು ಕೆಲಸ ಮಾಡ್ತಾನೇ ಇರ್ತೀವಿ. ಹಾಗೆ ಕೆಳಗಡೆ ಹೋದರೆ ನನ್ನ ಕೆಲಸ ಅಂತ ಹೋದರೆ ನಮ್ಮ ಮನೆಗೆ ಬರೋದಕ್ಕೆ ನನಗೆ ನೆನಪೇ ಆಗಲ್ಲ ಅನ್ಬೋದು, ಅಷ್ಟು ಕೆಲಸ ಇರುತ್ತೆ. ಅದಕ್ಕೂ ಮೊದಲು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಮೊಳಕೆ ಕಟ್ಟಿದ್ದು ಕಡಲೆಕಾಳಿತ್ತು, ಅದನ್ನು ಒಂದು ಕಡೆ ಬೇಯೋದಕ್ಕಿಟ್ಟು ಇಲ್ಲಿ ಕೆಸುವಿನ ಗೆಡ್ಡೆನ ನಾನು ರೆಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಒಂಥರ ಸ್ವಲ್ಪ ಆಲೂಗೆಡ್ಡೆ ಥರನೇ. ಇದು ಬಂದು ಹಾಸನ ಕಡೆ ಇಲ್ಲ ಕುಶಾಲನಗರ ಕಡೆ ಜಾಸ್ತಿ ಬೆಳೀತಾರೆ. ನಮ್ಮ ಮನೆಯವ್ರು ಊರಿಗೆ ಹೋದಾಗ ತೊಗೊಂಬಂದಿದ್ದಂಥದ್ದು, ಅಂದರೆ ನಮ್ಮ ಮನೆಯವ್ರ ಅಕ್ಕ ಏನಿದ್ದಾರೆ ಅವರು ಬೆಳೆದಿದ್ರು, ಕೊಟ್ಟು ಕಳಿಸಿದ್ರು. ಇದು ಸುಮಾರು ತಿಂಗಳುಗಳ ಕಾಲ ಇಟ್ಕೋಬೋದು. ಅದ್ರ ಮೇಲ್ಗಡೆ ಮಣ್ಣೆಲ್ಲ ಹಾಗೆ ಇರಬೇಕು. ಅದು ಮಣ್ಣು ಸಮೇತ ಇಟ್ಕೊಂಡ್ರೆ, ಮೇಲ್ಗಡೆ ಮಣ್ಣೆಲ್ಲ ತೀರಾ ತೆಗೆದ್ಬಿಟ್ಟು ತೊಳೆದು ಎಲ್ಲ ಇಟ್ಕೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ. ಮಣ್ಣು ಸಮೇತ ಇದ್ದರೆ ಆರಾಮ್ಸಾಗಿ ಒಂದು ಯಾವುದೋ ಖಾಲಿ ಸ್ಪೇಸ್ ಜಾಗ ಇದ್ದರೆ ಅಲ್ಲಿ ಹಾಕ್ಬಿಟ್ರೆ 3 ತಿಂಗಳು 4 ತಿಂಗಳು ಹೊರಗಡೆನೆ, ಫ್ರಿಜ್ ಅವಶ್ಯಕತೆಯೇ ಇಲ್ಲ, ಹೊರಗಡೆನೇ ಇಟ್ಕೊಂಡು ಅದನ್ನು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಬಟ್ ಏನು ಅಂದರೆ ಅದು ಆಲೂಗೆಡ್ಡೆ ಥರ ಇರುತ್ತೆ, ಬಟ್ ಆಲೂಗೆಡ್ಡೆ ಟೇಸ್ಟ್ ಇರೋದಿಲ್ಲ. ಜೊತೆಗೆ ಮತ್ತು ಸಾಂಬಾರು ಹಾಕಿದಾಗ ಸ್ವಲ್ಪ ಸಾಂಬಾರು ಕೂಡ ಗಟ್ಟಿ ಅಂತ ಆಗುತ್ತೆ. ಅದಕ್ಕೆ ಆದಷ್ಟು ಕಾಳು ಸಾಂಬಾರಿಗೆ ಇದನ್ನು ಕೆಸುವಿನ ಗೆಡ್ಡೆ ಬಳಸಿದ್ರೆ ಬೆಸ್ಟು. ಯಾಕಂದರೆ ಕಾಳು ಸಾಂಬಾರು ಅಂದರೆ ನಾವು ಬರೀ ಕಾಯಿ ಟೊಮೆಟೊ ಎಲ್ಲ ರುಬ್ಬ ಹಾಕಿ ಮಾಡಿರ್ತೀವಲ್ಲ, ಆವಾಗ ಸಾಂಬಾರು ಸ್ವಲ್ಪ ಗಟ್ಟಿ ಬರಬೇಕು ಅಂತಂದರೆ ಈ ಒಂದು ಕೆಸುವಿನ ಗೆಡ್ಡೆ ಹಾಕಿದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಬೇಳೆ ಸಾಂಬಾರೆಲ್ಲ ಮಾಡಿದ್ರೆ ಅದು ತೀರಾ ಗಟ್ಟಿ ಅನ್ನೋ ಥರ ಆಗೋಗ್ಬಿಡುತ್ತೆ. ಮಧ್ಯಾಹ್ನ ಮುದ್ದೆ ಮಾಡಿ ಕಾಳು ಹುಳಿ ಎಲ್ಲ ಮಾಡಿಟ್ಬಿಟ್ಟು ಅಡುಗೆ ಮಾಡಿಟ್ಟು ಕೆಳಗಡೆ ಕೆಲಸ ಇತ್ತು ಅಂತ ಹೇಳಿ ಬಂದೆ. ಅಷ್ಟರಲ್ಲಿ ಮಳೆ ಶುರುವಾಯಿತು. ನೋಡಿ ಯಾವ ಲೆವೆಲಿಗೆ ಮಳೆ ಬಂತು ಅಂದರೆ ಬೆಂಗಳೂರಲ್ಲಿ ಎಷ್ಟೋ ದಿನ ಆಗಿತ್ತೇನೋ ಅನ್ನೋ ಥರ ಅನಿಸ್ಬಿಡ್ತು ಈ ಮಳೆ ನೋಡಿ. ಇತ್ತೀಚೆಗೆ ಸ್ವಲ್ಪ ಮಳೆ, ಬಿಸಿಲು, ಮೋಡ ಆ ಥರ ಬರ್ತಾಯಿದೆ. ಬಂದರೆ ಒಂದೇ ಸರಿ ಮಳೆ ಬರುತ್ತೆ, ಇಲ್ಲ ಅಂದರೆ ಒಂದೇ ಸರಿ ಬಿಸಿಲು ಅನ್ನೋ ಥರ ವಾತಾವರಣ ಶುರು ಆಗಿಬಿಡುತ್ತೆ. ನಮ್ಗೊಳಗಂತೂ ಬಿಸಿಲಿದ್ರೂ ಆಗಲ್ಲ, ಮಳೆ ಬಂದರೂ ಆಗಲ್ಲ, ಮನುಷ್ಯನ್ಗೆ ಹೆಂಗಿದ್ರೂ ಸಾಕಾಗಲ್ಲ. ಬಟ್ ನೋಡಿ ಹಸು ಪ್ರಾಣಿಗಳೆಲ್ಲ ಯಾವ ರೀತಿಯಾಗಿ ಮಳೆ ಬರಲಿ ಬಿಸಿಲಿರಲಿ ಅವು ಏನಂದರೆ ಏನೂ ಅವ್ರದ್ದು ವ್ಯಕ್ತಪಡಿಸ್ದೆ ಆರಾಮಾಗೆ ತಿನ್ಕೊಂಡು ಓಡಾಡ್ಕೊಂಡಿರ್ತವೆ. ನನಗೆ ಅದು ನೋಡ್ತಾ ಇರ್ತೀನಿ. ಈ ಥರ ನಾನು ಕೆಳಗಡೆ ಕೆಲ್ಸಕ್ಕೆ ಬಂದಾಗ ನಂಗೆ ಅದೊಂದು ಸೀನರಿ ಭಾಳ ಇಷ್ಟ ಆಗುತ್ತೆ. ಈ ಕಡೆ ಬಾಲ್ಕನಿಯಲ್ಲಿ ಫುಲ್ಲು ಹಸಿರು ತೋಟ ಥರ ಇದೆ ಫುಲ್ಲು. ಒಂಥರ ಅದು ನೋಡ್ತಾ ಇದ್ರೆ ನನಗೇನೋ ಒಂಥರ ಮೈಂಡ್ ಫ್ರೆಶ್ ಫ್ರೀ ಅನಿಸುತ್ತೆ. ಹಾಗೆ ಅದನ್ನು ನೋಡ್ಕೊಳ್ತಾ ಕೆಲಸನೂ ಕೂಡ ಆಗ್ತಾ ಇರುತ್ತೆ. ನನಗೆ ಒಂಥರ ಖುಷಿ ಇದೆ ಫ್ರೆಂಡ್ಸ್, ಯಾಕಂದರೆ ನಿಮ್ಮಿಂದ ನನಗೊಂದು ಕೆಲಸ ಸಿಕ್ಕಿದೆ, ನನ್ನಿಂದ ಒಂದು 3 ಜನಕ್ಕೆ ಕೆಲಸ ಅಂತ ಆಗಿದೆ. ತುಂಬ ಜನನೇ ನಾನು ಕೆಲಸಕ್ಕೆಲ್ಲ ಇಟ್ಕೊಂಡಿಲ್ಲ ಹೆಲ್ಪರ್ ಅಂತ ಹೇಳಿ, ನಂಗೊಂದು 3 ಜನ ಬರ್ತಾರೆ ಫ್ರೆಂಡ್ಸ್ ಅಷ್ಟೇ. ಅಂದರೆ ಸಮ್ಟೈಮ್ಸು ಒಬ್ಬೊಬ್ಬರು ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ ಅಥವಾ ಕೆಲಸ ಜಾಸ್ತಿ ಇರುತ್ತೆ, ಅಂಥ ಟೈಮಲ್ಲಿ ಪ್ಯಾಕಿಂಗ್ ಆಗ್ಬೋದು ಅಥವಾ ಸ್ಟಿಕ್ಕರ್ ಅಂಟ್ಸೋದಕ್ಕೆ, ಕ್ಲೀನಿಂಗ್ ಕೆಲಸಕ್ಕೆ, ಜೊತೆಗೆ ಜರಡಿ ಹಿಡಿಯೋದಕ್ಕೆ, ಹುರಿಯೋದಕ್ಕೆ ಎಲ್ಲದಕ್ಕೂ ಬೇಕಾಗತ್ತಲ್ಲ. ಹಾಗಾಗಿ ಒಂದು 3 ಜನ ಆಂಟಿದಿರೆ, ಎಲ್ಲರೂ ಆಂಟಿದಿರೇ ಬರೋ ಅಂಥದ್ದು. ತುಂಬ ಖುಷಿಯಾಗುತ್ತೆ ನನಗೆ. ಅವ್ರು ಹೇಳ್ತಾ ಇರ್ತಾರೆ, ಹೇಗೋ ಮನೇಲಿ ಅಮ್ಮ ಆರಾಮ್ಸಾಗಿ ಬರ್ತೀವಿ, ನಮ್ಮದೇ ಮನೆ ಅನ್ನೋ ಥರ ಹೋಮ್ಲಿ ಫೀಲ್ ಆಗುತ್ತೆ, ಬಂದು ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತೀವಿ ಅಂತ. ಬಟ್ ಅವ್ರಿಗೆ ವೀಡಿಯೋದಲ್ಲೆಲ್ಲ ಬರೋದು, ಅವ್ರನ್ನ ತೋರಿಸೋದು ಅವ್ರಿಗೂ ಇಷ್ಟ ಆಗೋದಿಲ್ಲ. ನಾನು ತೋರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ತುಂಬ ಒಳ್ಳೆಯವ್ರ ಥರ ಇರ್ತಾರೆ. ಸಮ್ಟೈಮ್ಸ್ ಆಮೇಲೆ ಏನಾದರೂ ಅವರ ನಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬಂದಾಗ ನನಗೂ ಅವ್ರು ಕೆಟ್ಟವರು ಅಂತ ನಿಮ್ಮ ಮುಂದೆ ಹೇಳ್ಕೊಳಕ್ಕೆ ನನಗೂ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಹೈಡ್ ಮಾಡ್ತೀನಿ ಅವರನ್ನೆಲ್ಲ ತೋರಿಸೋದಕ್ಕೆ. ಬಟ್ ಅವ್ರ ಜೊತೆ ನಾನು ಕೂಡ ಕೆಲಸ ಮಾಡ್ತೀನಿ. ನಂಗೊಂಥರ ಹೇಗೆ ಅಂದರೆ ನಮ್ಮದು ಒಂದು ಸಪ್ರೇಟು ಫ್ಯಾಮಿಲಿ ಅನ್ನೋ ಥರ ಆಗೋಗ್ಬಿಡುತ್ತೆ. ಇವಾಗ ಕೆಲ್ಸಕ್ಕೆ ಬಂದಾಗ ಆಂಟಿದ್ರ ಜೊತೆ ಮಾತಾಡಿಕೊಂಡು, ಎಲ್ಲ ಸ್ವಲ್ಪ ಏಜ್ ಆಗಿರೋರೆ, ಆಂಟಿ ಅಂತಲೇ ಎಲ್ಲರನ್ನೂ ಕರೆಯೋದು, ಬಂದು ಪಾಪ ಕೂತ್ಕೊಂಡು ಅಷ್ಟೆಲ್ಲ ಮಾತಾಡಿಕೊಂಡು ಅವ್ರ ಮನೆ ಕಡೆ ಫ್ಯಾಮಿಲಿ ಕಡೆ ವಿಚಾರಗಳನ್ನ ಮಾತಾಡ್ತಾ ಕೆಲಸಗಳ್ನ ಮಾಡ್ಕೋತೀವಿ. ಹೇಗೆ ಮಾಡ್ತೀವಿ, ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಪಟ ಪಟ ಅಂತ ಮುಗ್ದೋಗ್ಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಕೆಳಗಡೆನೇ ಎಲ್ಲರಿಗೂ ಒಟ್ಟಿಗೆ ಟೊಮೆಟೊ ಬಾತು ಅಥವಾ ಪಲಾವು ಈ ಥರ ಎಲ್ಲ ತಿಂಡಿ ಅಡುಗೆ ಮಾಡ್ಕೊತೀವಿ ಮಧ್ಯಾಹ್ನ ಟೈಮ್ ಕೆಲಸ ಜಾಸ್ತಿ ಇದ್ದಾಗ. ಇಲ್ಲ ಕಾಫಿ ಟೀ ಎಲ್ಲ ಮಾಡಿಕೊಂಡು ಬಿಸ್ಕೆಟ್ ತಿಂದ್ಕೊಂಡು ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ವಾತಾವರಣ. ನನಗೆ ಮಾಲ್ಟ್ ಅನ್ನೋದು ಎಷ್ಟು ಖುಷಿ ಕೊಡೋ ಅಂತಹ ಕೆಲಸ ಆಗಿಬಿಟ್ಟಿದೆ ಅಂದರೆ, ನನ್ನ ಜೊತೆ ಇನ್ನೂ ಒಂದು 3 ಜನಕ್ಕೆ ಖುಷಿ ಕೊಡ್ತಾಯಿದೆಯಲ್ಲ, ಅದೇ ಭಾಳ ಖುಷಿ. ಒಂದೇ ದಿನ ಕೆಲವೊಂದು ಟೈಮಲ್ಲಿ ಎಷ್ಟೆಲ್ಲ ಮಾಲ್ಟ್ ಪ್ರಿಪೇರ್ ಮಾಡಬೇಕಾಗತ್ತೆ ಅಂದರೆ, ಮಸಾಲ ಸಾಂಬಾರು ಪೌಡ್ರು, ಮಿಲ್ಕ್ ಮಾಲ್ಟು, ಮೆಂತ್ಯ ಮುದ್ದೆ ಹಿಟ್ಟು, ಜೊತೆಗೆ ಬೇಬಿ ಸರಿ, ಅದರ ಜೊತೆಗೆ ರೆಡಿಮಿಕ್ಸ್ ಚಕ್ಲಿ ಹಿಟ್ಟು. ಈಗಂತೂ ಪಿತೃಪಕ್ಷ ಬರ್ತಾಯಿದೆ, ರೆಡಿಮಿಕ್ಸ್ ಚಕ್ಲಿ ಹಿಟ್ಟು, ನಿಪ್ಪಟ್ಟಿಟ್ಟು ಸುಮಾರು ಜನ ಆರ್ಡ್ರು ಮಾಡ್ತಾಯಿರ್ತೀರ. ಹೌದು, ಎಲ್ಲ ಒಟ್ಟೊಟ್ಟಿಗೆ ರೆಡಿ ಆಗ್ತಾ ಇರುತ್ತೆ. ಒಂದೇ ದಿನ ಬೆಳಗ್ಗೆ ಕೆಲಸ ಶುರುವಾದರೆ, ಬೆಳಗ್ಗೆ ಒಂದು 10 ಗಂಟೆ ಕೆಲಸ ಶುರುವಾದರೆ ಮಧ್ಯದಲ್ಲಿ ಒಂದು 2-3 ಅವರ್ಸು ಬ್ರೇಕ್ ತೊಗೊತೀವಿ, ತೊಗೊಳ್ಳಲ್ಲ ಅಂತೇನಿಲ್ಲ. ಒಂದು 2-3 ಅವರ್ಸ್ ಬ್ರೇಕ್ ತೊಗೊಂಡು ರಾತ್ರಿ ಮತ್ತೆ 8-9 ಗಂಟೆವರೆಗೂ ಕೂಡ ನಮ್ಮದು ಕೆಲಸಗಳಿರುತ್ತೆ. ಯಾಕಂದರೆ ಅಪರೂಪ ಒಂದೊಂದು ಸರಿ ಈ ಥರ ಆರ್ಡ್ರುಗಳು ಒಂದೇ ಸರಿ ಬರೋದು, ಇಲ್ಲ ಅಂತಂದರೆ ಸ್ವಲ್ಪ ಬಿಡು ಟೈಮ್ ತೊಗೊಂಡು ತೊಗೊಂಡು ಮಾಡ್ಕೊಳ್ತಾ ಇರ್ತೀವಿ. ಎಲ್ಲ complete hand made, home made ಆಗಿರೋದ್ರಿಂದ ನಮ್ಮ ಮನೆಗೆ ನಾವು ಯಾವ ರೀತಿಯಾಗಿ ಕೇರ್ ಮಾಡಿ ಪ್ರಿಪೇರ್ ಮಾಡ್ತೀವೋ ಅದೇ ರೀತಿಯೇ ನಿಮ್ಮ ಸಿರಿಮನೇಲೂ ಕೂಡ ತೊಗೊಳ್ಳುವಂಥ ಪ್ರತಿಯೊಂದು ಪ್ರಾಡಕ್ಟ್ಗೂ ಕೂಡ ನಾವು ಅದೇ ರೀತಿ ಕೇರ್ ಮಾಡಿ ಮಾಡುವಂಥದ್ದು. ಹತ್ತತ್ರ 2 ವರ್ಷ ಆಗ್ತಾ ಬರ್ತಾಯಿದೆ. ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ಹೀಗೆ ಸದಾ ಇರಲಿ. ನಮ್ಮ ಸಿರಿಮನೆ ಪ್ರಾಡಕ್ಟ್ನ ನೀವೆಲ್ಲರೂ ಇಷ್ಟಪಟ್ಟು ತೊಗೊಳ್ತಾ ಇದ್ದೀರಾ, ಅದೇ ಒಂದು ದೊಡ್ಡ ಒಂದು ಖುಷಿ ನನಗಂತೂ.
ಸಮ್ಟೈಮ್ಸ್ ಕೆಲವೊಂದು ಸರಿ ಸ್ಟಾಕ್ ರೆಡಿ ಆಗದೇ ಇದ್ದಾಗ ನಾನು ಮೆಸೇಜ್ ಹಾಕ್ತಾ ಇರ್ತೀನಿ, ಒಂದು 2 ಡೇಸ್ ಲೇಟ್ ಆಗುತ್ತೆ ಅಥವಾ ನೆಕ್ಸ್ಟು ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ ಹೀಗೆ ಅಂತ. ಅದಕ್ಕೂ ಕೂಡ ವೆಯ್ಟ್ ಮಾಡಿ ಕೂಡ ನೀವು ತೊಗೊಳ್ತೀರಾ. Thank you so much friends. ಎಷ್ಟು ಹೇಳಿದ್ರು thank you ಸಾಕಾಗೋದಿಲ್ಲ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಕೆಲಸ ಮಾಡಿ ಮುಗಿಸೋಷ್ಟ್ರಲ್ಲಿ ಟೈಮ್ ಆಗಿತ್ತು, ಸುಸ್ತಾಗೋಗಿತ್ತು. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much.